ಕೊಟ್ರದ ನೋಡಿ ಈಗ ಮತ್ತೆ ನನ್ಗೆ ಗೊತ್ತೇ ಇಲ್ವಲ್ಲ.
ಹ್ಞೂ ಸರ್. ಇದು ವರ್ಷದಾಗ ಬಂದಿದ್ದೀವಿ ಸರ್.
ನೋಡು, ಎಲ್ಲ ಹೆಣ್ಮಕ್ಳಿಗೂ ಇದೊಂದು ವೀಕ್ ಪಾಯಿಂಟ್ ಐತಿ ಇದು.
ಹ್ಞೂ ಸರ್.
ಯಾಕೆ ಹೇಳು? ಕೆಲಸ ಮಾಡಿ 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 ನರಗಳೆಲ್ಲ ಸೇರ್ತಾವಲ್ವಾ? ಯಾಕೆ ಯಾಕೆ ಅಂದ್ರೆ ಬರೀ ಕೆಲಸ ಮಾಡ್ತಾರೆ, ವ್ಯಾಯಾಮ ಮಾಡಲ್ಲ.
ಹಾಂ.
ವ್ಯಾಯಾಮ ಮಾಡ್ಬೇಕು. ಅದಕ್ಕೆ ಏನ್ ವ್ಯಾಯಾಮ? ಒಂದು ಹಿಂಗ್ ಕೈ ಎತ್ತೋದು, ಹಿಂಗ್ ಇಳ್ಸೋದು, ಹಿಂಗ್ ಎತ್ತೋದು ಇಳ್ಸೋದು, ಭುಜ ಹಿಂಗ್ ಆಡ್ಸೋದು, ಹಿಂಗ ಒಂದ್ ಹತ್ತತ್ತು ಸಲ ಮಾಡ್ಬೇಕು ಅದನ್ನ. ಕತ್ತು ಹಿಂಗ್ ತಿರ್ಗ್ಸೋದು ಹಿಂಗೆ, ಆಮೇಲೆ ಹಿಂಗ್ ಹಿಂಗ್ ಬಗ್ಗೋದು, ಇವೆಲ್ಲ ಮಾಡ್ರೆ ಈ ನರಗಳೆಲ್ಲ ಕರೆಕ್ಟ್ ಆಗ್ತವೆ.
ಹ್ಞೂ.
ಆಮೇಲೆ ಹಿಂಗೇನಾರು ಹಿಂಗ್ ಇಟ್ಕೊಂಡು ಜೋತ್ ಬೀಳ್ಬೇಕು, ಹಿಂಗ್ ಇಟ್ಕೊಂಡು ಜೋತ್ ಬೀಳ್ಬೇಕು.
ಹಾಂ. ಹಾಂ. ಹಾಂ.
ಅವಾಗ ಇಲ್ಲಿರೋ ಮಾಂಸಖಂಡಗಳೆಲ್ಲ ರಿಲ್ಯಾಕ್ಸ್ ಆಗ್ತವೆ.
ಹ್ಞೂ.
ಅವಾಗ ಏನಾಗುತ್ತೆ? ನೋವುಗಳು ಕಮ್ಮಿ ಆಗುತ್ತೆ. ಅದು ಬಿಟ್ಟು ನೀನು ಟೆನ್ಷನ್ ಮಾಡ್ಕೊಂಡು ಓಡ್ ಬಂದ್ರೆ ಇವಕ್ಕೆಲ್ಲ ತಲೆ ಕೆಡ್ಸ್ಕೋಬಾರ್ದು, ಏನಾಗಲ್ಲ, ಆಯ್ತಾ? ಆಮೇಲೆ ಒಳ್ಳೆ ಊಟ ಮಾಡ್ಬೇಕು. ಒಳ್ಳೆ ಊಟ ಅಂದ್ರೇನು? ಮುದ್ದೆ.
ಮುದ್ದೆ ಸರ್.
ಒಳ್ಳೆ ಕತೆ ಆಯ್ತು.
ಅದೇನೆ ಸರ್, ನಾವು ಹಳ್ಳಿ ಕಡೆ ತಿನ್ನೋದು.
ಮುದ್ದೆ, ಏ ಮುದ್ದೆ ಒಳ್ಳೇದ್, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಒಂದು ಮುದ್ದೆ ತಿಂದ್ರೆ ಹತ್ತು ಸಾವಿರ ಹೆಜ್ಜೆ ಇಟ್ರಷ್ಟೇ ಮುದ್ದೆ ಕರಗೋದಿಲ್ಲ, ಕರಗಲ್ಲ, ಗೊತ್ತಾ ನಿನಗೆ? ಅದಕ್ಕೆ ಮುದ್ದೆ ಸ್ವಲ್ಪ ತಿಂದು ಬೇಳೆ ಕಾಳುಗಳು, ಸಿಪ್ಪೆ ಬೆರಕೆ ಕಾಳುಗಳು ಬರ್ತಾವಲ್ಲ, ಹೇಳು ಒಂದ್ ಐದಾರು ಸಿಪ್ಪೆ ಬೆರಕೆ ಕಾಳುಗಳು ಹೇಳಿ ನೋಡೋಣ ಯಾವ್ಯಾವು.
ಕಾಳು, ಅಲಸಂದೆ ಕಾಳು,
ಹಾ, ಅಲಸಂದೆ ಕಾಳು, ಹುಳ್ಳಿ ಕಾಳು, ಅವರೆಕಾಳು, ಆಮೇಲೆ ಆಮೇಲೆ ನೋಡು ನಾಲ್ಕು ಹೇಳ್ದೆ, ಮೂರು ಹೇಳ್ದೆ,
ಕಡಲೆಕಾಳು, ಬಟಾಣಿ.
ಬಟಾಣಿ, ಕಡಲೆಕಾಳು ಇವೆಲ್ಲ ಭಾರಿ ಒಳ್ಳೆವು.
ಹ್ಞೂ ಸರ್.
ಅವನ್ನೆಲ್ಲ ತಿಂದ್ರೆ ಪುಷ್ಟಿ ಬರ್ತದೆ. ಬರೀ ಎಲ್ಲ ಊಟ ಮಾಡಿದ್ಮೇಲೆ ಉಳಿದಿರೋ ತಿನ್ಕೊಂಡು ಕುತ್ಕೋಬಾರ್ದು ಹೆಣ್ಮಕ್ಳು.
ಹ್ಞೂ.
ಒಳ್ಳೆ ಪೌಷ್ಟಿಕಾಂಶ ಇರೋ ಊಟ ಮಾಡಿದ್ರೆ ಇವೆಲ್ಲ ಬರಲ್ಲ. ಅದು ಬಿಟ್ಟು ನೀನು ವ್ಯಾಯಾಮ ಮಾಡಿದ್ರೆ ಬರೀ ಕೆಲಸ ಮಾಡಿದ್ರೆ
ಕೆಲ್ಸಕ್ಕೆ ಹೋಗ್ತೀವಿ ಸರ್, ಅಲ್ಲಿ ಬಗ್ಗೆ ಎದ್ದು ಕೆಲಸ ಮಾಡ್ತೀವಿ.
ಅಲ್ಲ, ಒಳ್ಳೇದು ಕೆಲಸ ಮಾಡ್ತಿದ್ಯಾ, ಬಟ್ ವ್ಯಾಯಾಮನೂ ಮಾಡ್ಬೇಕು. ಕೆಲಸ ಮಾಡಿದ್ರೆ ಸವಿತದೆ, ವ್ಯಾಯಾಮ ಮಾಡಿದ್ರೆ ಗಟ್ಟಿ ಆಗ್ತೀಯಾ ಅಂತ ಲೆಕ್ಕ, ಸರಿನಾ?
ಆಯ್ತು ಸರ್.
ಆಯ್ತು.